ಧಾರವಾಡ ತಾಲೂಕಿನ ಮುಗದ ಗ್ರಾಮದ ಬೈಯಾರ ಸಮುದಾಯದವರ ತೊಟ್ಟಿ ಪರಿಶಿಷ್ಟ ಜಾತಿ (ಎಸ್.ಸಿ) ಪ್ರಮಾಣ ಪತ್ರಗಳನ್ನು ರದ್ದು ಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ರಿ ಅವರು ಪ್ರತಿಭಟನೆ ನಡೆಸಿದರು. ಧಾರವಾಡದ ಕಲಾಭವನದಿಂದ ಪ್ರಾರಂಭವಾದ ಪ್ರತಿಭಟನೆ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿಭಟನೆ
ಅಧಿಕಾರಿಗಳಿಗೆ, ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡುತ್ತಿರುವ ಅಧಿಕಾರಿಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಪ್ರಮಾಣ ಪತ್ರ ನೀಡುತ್ತಿರುವ ಅಧಿಕಾರಿಗಳಿಗೆ, ಒಟ್ಟರು ಸವಲತ್ತುಗಳನ್ನು ಸದ್ವಿನಿಯೋಗಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶ್ರಮಿಕ ಜಾತಿ ಭೋವಿ ವಡ್ಡರ ಸಮಾಜಕ್ಕೆ, ಶ್ರಮಿಕ ಜಾತಿ ಭೋವಿ ವಡ್ಡರ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ದಾಖಲೆಗಳನ್ನು ನೀಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ನಕಲಿ ಜಾತಿ ಪ್ರಮಾಣ ಪತ್ರ ನೀಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭೋವಿ ವಡ್ಡರ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ.
ಯನ್ನು ಆರಂಭಿಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಮನವಿ ಅರ್ಪಿಸಿದರು.
ಸಮಾಜಕ್ಕೆ,
ಅವ್ರು ಏನು ಮಾಡ್ಯಾರ ಮೊದಲು ಮಹಾಪ್ರಾಣ ಮಾಡ್ಕೊಂಡ ಇದನ್ನ ಅವಾಗ ಏನೈತಾರೆ, 2009ರಿಂದ 2015ರ ಮಟ್ಟ ಅವ್ರ ಜಾತಿಯವರು ಈಗ. ಆಮೇಲೆ ಇಲ್ಲೊಂದು ಇದೈತಿ ನೋಡ್ತಾರೆ, ಇದು ಕರೆಕ್ಷನ್ ಮಾಡಿದ್ದೈತಿ ನೋಡಿ, ರಿಜಿಸ್ಟರ್ನ್ಯಾಗ ಮಾಡ್ಯಾರ ಸರ್. ಇದನ್ನ
ಪ್ರತಿಭಟನೆ ನೇತೃತ್ವ ವಹಿಸಿದ ಮುಖಂಡರುಗಳು ಮಾತನಾಡಿದರು.
ನಮ್ಮ ಬೋವಿ ವಡ್ಡರ್ ಸಮಾಜಕ್ಕೆ ಅನ್ಯ ಜಾತಿಯವರಿಂದ ನಿರಂತರವಾಗಿ ನಮ್ಮ ಸೌಲಭ್ಯಗಳನ್ನು ಕಳ್ಕೊಳ್ತಾ ಬಂದಿದ್ದೇವೆ. ನಮ್ಮ ಧಾರವಾಡ ಜಿಲ್ಲೆಯ ಪಕ್ಕದ ಗ್ರಾಮ ಆದಂಥ ಮುಗುದ್ ಗ್ರಾಮದಲ್ಲಿ ಬೋವಿ ವಡ್ಡರ ಜನಸಂಖ್ಯೆ ತುಂಬಾ ಇದ್ದು, ಬೋವಿ ವಡ್ಡರ ಜನಸಂಖ್ಯೆಯ ಎಲ್ಲ ಸವಲತ್ತುಗಳನ್ನ ಅನ್ಯ ಜಾತಿಯವರು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಇವತ್ತಿಂದ ಒದಗಿದೆ. ಸುಮಾರು ಸಲ ನಾವು ಹೋಗಿ ನಮ್ಮ ಎಲ್ಲ ಗ್ರಾಮಸ್ಥರನ್ನು ಕರೆದುಕೊಂಡು ಹೋಗಿ ನಾವು ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಮನವಿ ಕೊಟ್ಟ ನಂತರ ಅಷ್ಟೇ ಅವ್ರನ್ನ ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಮತ್ತೆ ಬೇರೆದವ್ರು ಯಾರಾದ್ರೂ ರಾಜಕೀಯ ದೊಡ್ಡ ವ್ಯಕ್ತಿಗಳು ಫೋನ್ ಮಾಡಿದ್ರೆ ಅವರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವಲ್ಲಿ ಹಾಗೂ ಅವರಿಗೆ ನಮ್ಮ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ಗಳನ್ನ ಕೊಡುವಲ್ಲಿ, ನಮ್ಮ ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಸತಿಗೆ ಅವರು ಕೊಡುವಲ್ಲಿ ಇದು ದೊಡ್ಡ ಷಡ್ಯಂತ್ರವನ್ನು ಇಂದಿನ ದಿನಗಳಲ್ಲಿ ನಡೀತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಎಲ್ಲ ಬೋವಿ ವಡ್ಡರ್ ಸಮಾಜದ ಎಲ್ಲ ಸಮಾಜದವ್ರನ್ನ ಸೇರಿಸ್ಕೊಂಡು ಇವತ್ತಿನ ಒಂದು ಬೃಹತ್ ಪಾದಯಾತ್ರೆ ಮೂಲಕ DC ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಅವರು ಪರಿಸ್ಥಿತಿಗೆ ಅನುಗುಣವಾಗಿ ವಡ್ಡರ ಅಂತ ಹೇಳ್ಕೊಂತಾರೆ. ಯಾರ್ದು ಅನ್ಯ ಜಾತಿಯವರ ಮೇಲೆ FIR ಮಾಡ್ಬೇಕಂತಂದೆ ಅವರು ಬೆಸ್ತರು ವಡ್ಡರ ಅಂತ ಹೇಳಿ FIR ಮಾಡ್ತಾರೆ. ಅಲ್ಲಿ ಅಟ್ರಾಸಿಟಿ ಆಗುತ್ತೆ. ಆದ್ರೆ ಅವ್ರು ಇರೋದು ಜನರಲ್ ಕೆಟಗರಿಯಲ್ಲಿ. ಅವರು ಜಾತಿ ಪ್ರಮಾಣ ಪತ್ರ ತಗೊಳ್ಳೋದು ಬೋವಿ ವಡ್ಡರ ಅಂತ ಹೇಳಿ. ಅವರು ಮೀನು ಬೋವಿಗಳು, ನಾವು ಕಲ್ಲು ಹೊಡೆಯುವಂತ ಮೂಲ ಬೋವಿ ವಡ್ಡರು. ನಮಗೆ ರಿಸರ್ವೇಶನ್ ಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆಗಿನ ಕಾಲದಲ್ಲಿ ನಾವು ಆ ಕನ್ನಂಬಾಡಿ ಆಣೆಕಟ್ಟೆಯನ್ನು ಕಟ್ಟಿದಂತ ನಮ್ಮ ಸಮಾಜನ, ನಮ್ಮ ಶ್ರಮಿಕರನ್ನ ನೋಡಿ ನಮಗೆ ಅವರು SC ಅಂತ ಹೇಳಿ ನಮ್ಮನ್ನ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಹಕ್ಕನ್ನು ಕಿತ್ಕೊಂತ ಇದ್ದಾರೆ. ಇವತ್ತಿನ ದಿವಸ ನಾವು ಇಷ್ಟೇ ಹೇಳ್ತೀವಿ ನೋಡಿ, ನಮ್ಮ ವಡ್ಡರು ತಾಳ್ಮೆಯಿಂದ ಇರ್ತಾರೆ. ನಾವು ಕಲ್ಲನ್ನು ಬಿಡೋದಿಲ್ಲ, ಯಾರು ತಲೆ ಹೊಡೆಯೋದಿಲ್ಲ, ಕಲ್ಲು ಹೊಡಿತೀವಿ. ನಾವು ತಲೆ ಹೊಡೆದು ಬದುಕೋರಲ್ಲ. ದಯವಿಟ್ಟು ಇನ್ಮೇಲೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡ್ರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳು ಇದಕ್ಕಿಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ನಮಸ್ಕಾರಗಳು. ನಾವು ಭೋವಿ ವಡ್ಡರ ಸಮಾಜದಿಂದ ಇದ್ದವರು. ನಮ್ಮ ಹಲವಾರು ಸಂಬಂಧ ಕಡೆನೂ ತಗೊಂಬಂದಿಗೆ ಸರ್ಟಿಫಿಕೇಟ್ ಕೊಟ್ಟೆ ಕೊಟ್ಟಿವಿ ನಾವು ತಹಸೀಲ್ದಾರಿಗೆ. ಅವರು ರಿಜೆಕ್ಟ್ ಮಾಡ್ರಿ, ಅವ್ರು ಅಲ್ಲ ಬೆಸ್ತ್ರ ಅವರು, ನೀನೇ ಬಯ್ಯಾರ ಅವರು ಅಲ್ರಿ, ಅವ್ರದ್ದು ನಮ್ಮದು ಹೆಣ್ಗಂಡ ಆಗೋದಿಲ್ಲ. ಮತ್ತ ಅವ್ರಿಗೆ ನಮಗ್ ಬಳಕೆ ಅರ್ಥ ಇದು ಆಕತಿ, ಹೆಣ್ಗಂಡಂತೂ ಆಗೋದಿಲ್ಲ, ಅವ್ರದ ಬೇರೆ ಜಾತಿ ನಮ್ದ ಬೇರೆ ಜಾತಿ, ಬೆಸ್ತ್ರ ಅವರು. ಮತ್ತ ಎಲ್ಲಾ ಜಾತಿಗೆ ಗುರುಪೀಠ ಅಂತ ಐತಿ. ನಮಗ ಸಿದ್ದರಾಮೇಶ್ವರ, MD Siddarameshwara ಅಂತ ಗುರುಪೀಠ ಐತಿ. ಪ್ರತಿಯೊಂದು ಜಾತಿಗೆ ಒಬ್ಬ ಗುರು ಅದಾನ. ಅವ್ರ ಗುರು ಹೆಸರು ಅಂದ್ರ ಪರಮಾತ್ಮನ ಹೆಸರು ಹೇಳ್ತಾರ ಅವರು. ಪರಮಾತ್ಮ ಎಲ್ಲಾ ಜಾತಿಗೆ ಸೀಮಿತ ಆದವ್ರು ಅವ್ರು. ಅವ್ರದ್ದು ಬೆಸ್ತರ ಅವ್ರ ಇದನ್ನ ಅಂಬೇಡ್ಕರ್ ಅಂತ ಇದನ್ನ ಅಂತ ಅಂತ ಹೇಳುದಿಲ್ಲ ಅವ್ರು. ಯಾರಂದ್ರ ಅಂಬಿಗಾರ ಅಂತ ಹೇಳುದಿಲ್ಲ ಅವ್ರು. ಅವ್ರು ಚೌಡಯ್ಯ ಅಂತ ಹೇಳುದಿಲ್ಲ ಅವ್ರು. ಯಾಕಂದ್ರೆ ಹೇಳಿದ್ರೆ ರದ್ದು ಆಕತ್ತೆ ಅಂತ ಹೇಳಿ. ಮತ್ತ ಅವ್ರ ಮೂಲ ಕಾಸ್ಟ್ ಬಯ್ಯಾರ ಅವ್ರ. ಬಯ್ಯಾರ ಅಂತ ಹೇಳಿದ್ರೆ ರದ್ದು ಆಕತ್ತೆ ಅಂತ ಹೇಳಿ ಬರೀ ಬೋವಿ ಅಂತಾರ. ಮನುಷ್ಯರಿಗಿನ ಬೋವಿನ ಅಂತಾರ, ಅಡ್ಡ ಹೆಸರುನು ಬೋವಿನ ಅಂತಾರ. ಅವ್ರಿಗೆಲ್ಲ ಬೇರೆ ಬೇರೆ ಅದಾವ. ಈಗ ಬರೀ ಬೋವಿ ಮನುಷ್ಯರು ಯಾರಂದ್ರ ಬೋವಿನ ಅಂತಾರ. ತಮಗೂ ಬೋವಿನ, ಅಡ್ಡ ಹೆಸರಿಗೆ ಬೋವಿನ. ಈಗ ನಾವ್ ಒಡ್ರ ಬೋವಿ ಅಂತೇವಿ. ಈಗ ಬರೀ ಬೋವಿ ಅಲ್ಲ, ನಾವು ಬೋವಿ ಅಂದ್ರೆ ಬೋವಿ ಒಡ್ರ ಅಂತ ಹೇಳ್ತೇವೆ ನಾವು. ಹಂಗ ಒಂದ್ ಕಾಸ್ಟ್ ಅದಾವ, ಅವ್ ಕಾಸ್ಟ್ ಯಾವ್ದನ್ನು ಹೇಳೋರಲ್ಲ. ನಮ್ಮ ಶಾಲ್ಯಾಗ ಆತಿ, ಪಂಚಾಯತ್ಯಾಗ ಆತಿ, ಎಲ್ಲಾರು ನಮ್ಮ ಇದ್ರ ಎರಡ್ ಸಲ SDMC ಅಧ್ಯಕ್ಷ ಇರ್ಲಿ ಅಂತೇಳಿ ಒಂದಿಟ್ ಮಾಡಿದಕ್ಕ ಎಲ್ಲಾನು ಕುಂಡಿ ಸಿಳಿ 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 ಅವ್ರೆಲ್ಲ ಗೇಟ್ ಹೊಡೆದ ಎಲ್ಲಾ ಮಾಡಿದಕ್ಕ ಅವನ್ನೆಲ್ಲ ಕಾಪಿ ನಮ್ಮ ಅಂತ್ಯಕ್ಕ ಅದಾವು. ಅವನ ಆಗ್ಲೇ ಇವ್ರಿಗೆ ತಹಶೀಲ್ದಾರ್ಗೆ ನಾವು ಆಗ್ಲೇ ಕೊಟ್ಟೇವಿ, ಮತ್ತ ಕೇಸುನು ಹಾಕೇವಿ ನಾವು. ಅದು ಏನ್ ಕ್ರಮ ತಗೋಲ್ರು. ಮೊನ್ನೆ ಬಂದ್ ತನಿಖೆ ಮಾಡಿದ್ರ ಆ ಸಮುದಾಯ ಕಟ್ಟ ಯಾರು, ನಮ್ಮ ಸಮುದಾಯಕ್ಕೆ ಏನ್ ಹೇಳಿಲ್ಲ ಇವ್ರು. ಮತ್ ನಾವು ವಿಚಾರ ಮಾಡಿ ಅದನ್ನ ಏನು ಅಂದ್ರೆ ಇಲ್ಲ, ನಾವು DC ಮುಖಾಂತರ ನಾವು ಹೋಗ್ತೇವೆ ಅಂದಾಗ ಇವತ್ತ DC ಮುಖಾಂತರ ಮನವಿ ಕೊಡಾಕ ಬಂದೇವಿ. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಹಿರಿಯರು, ಭೋವಿ ಸಮಾಜದ, ವಡ್ಡರ ಸಮಾಜದ ಗುರು ಹಿರಿಯರು ಸೇರಿರುವ ಉದ್ದೇಶ ಏನಂದ್ರ, ನಮ್ಮ ಮುಗದ ಗ್ರಾಮ ಅಂತ ಅಂದಲ್ಲ, ರಾಜ್ಯಾದ್ಯಂತ ಎಲ್ಲಾ ಗ್ರಾಮಗಳಲ್ಲಿ ಈ ಬೋಯಾರನ್ನೋರು ಏನದಾರ, ಅದು ಅಲ್ಪ ಪ್ರಾಣ ಮಹಾಪ್ರಾಣ ಅಂತ ಹೇಳಿ ವ್ಯತ್ಯಾಸ ಬರ್ತೈತಿ ನಮ್ದು ಬರೀದ್ರೊಳಗ. ಅದನ್ನೆಲ್ಲಾರು ಇವರು ಅಲ್ಪ ಪ್ರಾಣ ತೆಗೆದು ಮಹಾಪ್ರಾಣ ಹಾಕೊಂಡು ನಾವು ಬೋವಿ ವಡ್ಡರ ಅಂತೇಳಿ ಗುರುತಿಸ್ಕೊಂಡು ಇವತ್ತಿಗೆ ಜಾತಿ ಪ್ರಮಾಣ ಪತ್ರ ತಗೊಂಡು ಸಮಾಜದೊಳಗ ನಮ್ಮ ಸಿಗುವಂತ ಸೌಲಭ್ಯಗಳನ್ನ ವಿದ್ಯಾರ್ಥಿಗಳಿಗೆ ಸಿಗುವುದಾಗ್ಲಿ, ಸಮಾಜದ ಗುರು ಹಿರಿಯರಿಗಾಗ್ಲಿ, ಅದು ಅಭಿವೃದ್ಧಿ ಆಗುವಂತ ಸೌಲಭ್ಯಗಳನ್ನ ಎಲ್ಲಾರು ನಾವು ವಂಚಿತನ ಮಾಡಿ ನಮಗ ಅನ್ಯಾಯ ಮಾಡಾಕತ್ತಾರ ಬೋವಿ ಸಮಾಜ ವಡ್ಡರಿಗೆ. ಅದಕ್ಕ ಲಾಸ್ಟ್ ಟೈಮ್ ನಾವು ಯಾವಾಗಂದ್ರ 23/5/2022ರಂದ ತಹಶೀಲ್ದಾರರಿಗೆ ನಾವು ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟರು ತಹಶೀಲ್ದಾರರು ಅದ್ರೊಳಗೆ ಶಾಮಿಲ್ ಅದಾರ ಅಂತ ಹೇಳಿ ನಮ್ಗೆ ರಿಪೋರ್ಟ್ ಬಂದೈತಿ. ಮತ್ತ ಅವ್ರ ಜಾತಿ ಪ್ರಮಾಣ ತಗ್ಸಿದ್ವಿ ನಾವು. ಯಾರು ಈಗೇನ್ ಬೋಯಾರ ಏನದಾರಲ್ಲ, ಅವ್ರು ವ್ಯಾಸಂಗ ಮಾಡಿದ್ದ SSLC ಒಳಗ್ ತಗ್ಸಿದ್ರ ಅವ್ರು ಬೆಸ್ತರ ಅಂತ ಅದಾರ. ಅವ್ರು ಇಲ್ಲಿ ಈಗಿನ್ ನೋಡಿದ್ರ ಅವ್ರ ಏನಾಗ್ಯಾರ, ವಡ್ಡರಾಗ್ಯಾರ. ಅದ್ ಹೆಂಗಾಗ್ಯಾರ, ಅದ್ರೊಳಗೆ ಯಾವ ಯಾವ ತಹಶೀಲ್ದಾರರ ಹಸ್ತಕ್ಷೇಪ ಐತಲ್ಲ, ಅವ್ರೆಲ್ಲರ ಮೇಲೆ ಆಕ್ಷನ್ ಮಾಡ್ಬೇಕು. ನಾವು ಮೊನ್ನೆ ತಹಶೀಲ್ದಾರರು ಮನವಿ ಕೊಟ್ಟಿದ್ವಿ, ಇದು ಯಾವುದೇ ಫಲ ಆಗಿಲ್ಲ. ಇವತ್ತಿಗೆ ನಾವ್ ಏನ್ ಮಾಡ್ತೀವಿ, DC ಅವ್ರಿಗೆ ಹೋಗಿ ಮನವಿ ಕೊಡ್ತೇವೆ. ಇವತ್ತಿಗೆ ನಮ್ಮ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ದೊಡ್ಡ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ಇದೊಂದು ಅಲ್ಪ ಇದೆ, ನಮ್ದು ಅಲ್ಪ ಇದೆ ಹೋರಾಟ. ಇದು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ ಅಂತ ಹೇಳಿ DC ಅವ್ರಿಗೆ ಇವತ್ತು ಮನವಿ ಕೊಟ್ಟ ಇದನ್ನ ಮತ್ತೆ ಮುಂದುವರಿಸ್ತೀವಿ ನಾವು ಹೋರಾಟ. ಇದು ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟದಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳಿ ಮಾಧ್ಯಮದ ಮೂಲಕ DC ಅವ್ರಿಗೆ ತಿಳ್ಸಕ ಇಷ್ಟಪಡ್ತೀವಿ.
ಮುಖಂಡರು.
ನಾವು 2022ರಾಗ ಈ ಬೋವಿ ಜನಾಂಗ, ಬೋವಿ ಅಂದ್ರೆ ಅವ್ರು ಬಯ್ಯಾರ. ನಮ್ಮ ಮುಗುದ್ದಾಗ ಬಂದ್ ಬೇಕಾದ್ರೆ ಯಾರಾದರೂ ಬೋವಿ ಅಂತ ಯಾರು ಕೇಳೋದಿಲ್ಲ, ಬಯ್ಯಾರ ಓಣಿ ಎಲ್ಲಿ ಐತೆ ಅಂತ ಕೇಳ್ತಾರೆ. ಅವ್ರು ನಿಜವಾಗ್ಲೂ ಬಯ್ಯಾರ, ಅವ್ರ ಅಂಬಿಗರು, ಬೆಸ್ತರು, ಆಮೇಲೆ ಮೀನುಗಾರರು, ಅನೇಕ ಹೆಸರು ಅದಾವ. ಆಮೇಲೆ ಅವ್ರ ಅಡ್ಡ ಹೆಸರುಗಳು ಮಡ್ಡಿ, ಕಿತ್ತೂರ, ನರಗುಂದ, ಬೇವಿನ ಗಿಡದ, ಸಿಂಧಿ ಗಿಡದ ಅಂತ ಅದಾವ. ಅವನ್ನೆಲ್ಲ ತೆಗೆದ ಈಗ ಏನ್ ಮಾಡ್ಯಾರ ಅವ್ರ ಸೊಸೈಟಿಯಾಗ ಮಾತ್ರ ಭೂಮಿ ಅಂತ ಎಲ್ಲಾರು ಅದಾವ. ಅದ್ರ ಮನಿ ಉತ್ತಾರ, ಹೊಲದ ಉತ್ತಾರ ಎಲ್ಲ ನೋಡ್ಬೇಕಾದ್ರೆ ಅಡ್ಡ ಹೆಸರು ಅವ್ರು ಮೊದಲು ಏನಿದ್ದು ಅವ ಅದಾವ. ಅದಕ್ಕೆ ಈಗ ನಮ್ಗ ಇದರಿಂದ ಬಹಳ ಅನ್ಯಾಯ ಆಗತ್ತಿದೆ. ಬೇಸ್ತರ ಹೋಗಿ ಬಯ್ಯಾರ ಹೋಗಿ ನಮ್ಗೆ ಭೂವಿ ಅಂತೇಳಿ BOY ಅಂತಿತ್ತು ಮೊದಲ. ಅದು ಈಗ ಏನ್ ಮಾಡಿದಾರ, BHOVI ಅಂತ ಮಾಡ್ಕೊಂಡಾರ. ಅದಕ್ಕೆ ಮಾನ್ಯ DC ಸಾಹೇಬರು ಇದರ ಕೂಲಂಕುಷವಾಗಿ ಚರ್ಚೆ ಮಾಡಿ, ನಮ್ಮ ಮೊನ್ನೆ ತಹಸೀಲ್ದಾರ್ ಸಾಹೇಬರು ನಮ್ಮ ಊರಿಗೆ ಬಂದಾರ ಮುಗದಕ್ಕ, ಅವ್ರನ್ನ ಬಯ್ಯಾರ್ ಮಂದಿ ಅಷ್ಟೇ ಕರೆದ ಏಕಪಕ್ಷೀಯ ನಿರ್ಧಾರ ತಗೊಂಡ ಅವ್ರು ಏನ್ ರಿಪೋರ್ಟ್ ಕೊಟ್ಟಾರ ನಮಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು DC ಅವ್ರ ಮುಂದೆ ಹೋಗಿ ನಾವು ನಮ್ಮ ಮನವಿ ಸಲ್ಲಿಸಿ ಮುಂದಿನ ದಿನದಾಗ ರಾಜ್ಯಾದ್ಯಂತ ಅಲ್ಲ, ಇಡೀ ನಮ್ಮ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೇವಂತ ಈ ಮೂಲಕ, ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ DC ಅವರಿಗೆ.
ಸಮಾಜ ರಾಜ್ಯ ಕಾರ್ಯಾಧ್ಯಕ್ಷರು. ಇದು ಏನಂದ್ರೆ ಇದು ನಮ್ಮ ಸಮಾಜ ಮುಗುದ ಗ್ರಾಮ ಅಷ್ಟೇ ಅಲ್ಲ, ಇದು ಹಳ್ಳಿ ನಮ್ದು ನವಲ್ಗುಂದು, ತಿರ್ಲಾಪುರ ಎಲ್ಲಾ ಕಡೆ ಇದು ಬೇಸ್ತರ ಏನದರಲ್ರಿ, ಇವೆಲ್ಲಾ ಅಧಿಕಾರಿಗಳಿಗೆ ಹಿಡ್ಕೊಂಡು ಇವೆಲ್ಲಾ ಫೇಕ್ ಎಲ್ಲಾ ಇವು ಜಾತಿ ಪ್ರಮಾಣ ಸೃಷ್ಟಿ ಮಾಡ್ಯಾರ. ಇಮಿಡಿಯೇಟ್ಲಿ ಇದು ಯಾವ್ದೋ ರೀತಿ ಅಂದ್ರ ಇದು ಏನ ಮಾಡಾತ್ತೇವಲ್ಲ, ಇದು ಅಷ್ಟ ಏನ ಸೂಕ್ತ, ಇದು ಅಷ್ಟ ಇದು ಸಿಂಪಲ್. ಇದು ನಾನು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀನಿ ಇದು ಅಂತೇಳಿ ಮೊದಲು ಹೇಳಿದ್ದೀನಿ. ತಹಸೀಲ್ದಾರ್ಗೆ ಒಂದು ಮನವಿನೂ ಕೊಟ್ಟಿದ್ದೆ, ಆ ಮನವಿಗೆ ಸ್ವೀಕರಿಸಿಲ್ಲ. ಮತ್ತೆ ನಮ್ಮ ಹುಡುಗರು ಬಂದು ಹೇಳಿದ್ರ ಎಲ್ಲ ಲೀಡರ್ಗಳು, ಏನ್ರಿ ಏನಾತಪ್ಪ ಅಂತ ಕೇಳಿದೆ. ಇಲ್ರಿ ಅಣ್ಣಾರ, ಇದನ್ನ ಮತ್ತ ಅವ್ರ ಎಲ್ಲಾರ್ಗು ಅವ್ರ ಕೂಡ ಶಾಮಿಲ್ ಅದಾರ, ಇದೇನ್ ಮಾಡಾಕತ್ತಲ್ಲ, ಇದೇನಾರು ಮಾಡಿ ಇದನ್ನ ಒಂದ್ ಸ್ವಲ್ಪ ಇದು ತಡೆಗಟ್ಟಬೇಕು ನೋಡಿ ಅಂತ ಹೇಳಿ. ಇಲ್ಲಪ್ಪ, ಇದೊಂದ್ಸಲ ಸೂಕ್ಷ್ಮ ಕೊಡೋಣ, ಎಷ್ಟಕ್ಕೆ ಇದ್ರ ಮುಗಿಸ್ಲಿಲ್ಲ ಅಂದ್ರೆ ಅದು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾನು ಅವರು ಲೀಡರ್ಗಳಿಗೆ ಹೇಳೇನಿ, ಹಿರಿಯರ್ಗೆ ಹೇಳೇನಿ. ಯಾವ್ದೋ ಪರಿಸ್ಥಿತಿಯಿಂದ ಈ ಮೀನುಗಾರ ಬೇಸ್ತರ ಅದಾರಲ್ಲ, ಅವ್ರೆಲ್ಲ ರದ್ದಾಗ್ಬೇಕು. ಆಫೀಸರ್ಗಳು ಯಾರ್ಯಾರು ಶಾಮಿಲ್ ಅದಾರ ಆ ನೌಕರಿಂದ ಅವ್ರು ಕಿತ್ತಾಕ್ಬೇಕು. ಆಮೇಲೆ ಇದಕ್ಕೆ ಏನ್ ಶಾಮಿಲ್ ಅದಾರಲ್ಲ, ಯಾರ್ಯಾರು ಶಾಮಿಲ್ ಅದಾರ ಅವ್ರು ಕಿತ್ತಾಕ್ಬೇಕು. ನಮ್ಮ ಸಮಾಜಕ್ಕೆ ಏನಂದ್ರೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಬೋವಿ ಬಯ್ಯಾರ ಸಮುದಾಯದವರು ಏನಾಗ್ಬಿಡುತ್ತೆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಬೋವಿ ಅಂತಕ್ಕಂಥ ನಿಯಮ ಬಂದಾಗ ನಮ್ಮ ಮುಗದ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ SDMC ಅಧ್ಯಕ್ಷರಾಗಿ ಅದೇ ಬಯ್ಯಾರ ಸಮುದಾಯದವರು ಒಂದಿಬ್ಬರು ಕಾರ್ಯನಿರ್ವಹಿಸ್ತಿದ್ರು. ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ರು. ಆ ಕಾರ್ಯನಿರ್ವಹಿಸುವಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು, ನಮ್ಮ ಸಮುದಾಯವನ್ನ ನಾವು ಏಳಬೇಕು, ಮ್ಯಾಗ ಎಬ್ಬಿಸ್ಬೇಕು, SC ಪಟ್ಟಿಯೊಳಗೆ ನಾವು ಸೇರ್ಪಡೆ ಆಗಿ ವಡ್ಡರ ಬೋವಿ ಸಮುದಾಯಕ್ಕೆ ಬರ್ತಕ್ಕಂಥ ಏನು ಸೌಲಭ್ಯಗಳದಾವ ಆ ಸೌಲಭ್ಯಗಳನ್ನ ನಾವು ಕಿತ್ಕೋಬೇಕು, ಆ ಸೌಲಭ್ಯದಿಂದ ಅವ್ರನ್ನ ವಂಚಿತರನ್ನಾಗಿ ಮಾಡ್ಬೇಕು. ಮಾಡುವಂತ ವಿಚಾರದಲ್ಲಿ ಅವ್ರನ್ನ ಪೂರ ನಾವು ಧ್ವಂಸ ಮಾಡಿ ಎಲ್ಲಾ ರೀತಿಯೊಳಗೆ ನಾವು ಪ್ರಬಲವಾಗಿ SC ಪಟ್ಟಿಯೊಳಗೆ ಕುಂತು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಜಿಲ್ಲೆಯಲ್ಲಿ, ಯಾವುದೇ ಒಂದು ತಾಲೂಕಲ್ಲಿ, ಯಾವುದೇ ಒಂದು ಗ್ರಾಮದಲ್ಲಿ, ಇದೇ ಒಂದು ಉತ್ತರ ಕನ್ನಡ ಭಾಗದಲ್ಲಿ ಇವತ್ತು ಯಾರು ಎಸ್ಸಿ ಪಟ್ಟಿಯಲ್ಲಿ ಸೇರ್ಪಡೆ ಆಗದಂತ ಬಯ್ಯಾರ್ ಜನಾಂಗದವರು ಮುಗದ ಗ್ರಾಮದಲ್ಲಿ ಎಲ್ಲಾ ರೀತಿಯ ಅಧಿಕಾರಿಗಳನ್ನ ಒಳಗ ಹಾಕೊಂಡು ತಮ್ಮ ಕೆರೆಯಲ್ಲಿ ಇರ್ತಕ್ಕಂತ ದೊಡ್ಡ ದೊಡ್ಡ ಮೀನುಗಳನ್ನ ಮಾಂಸದ ವಿಚಾರವಾಗಿ ಎಲ್ಲಾ ರೀತಿಯ ಅವರಿಗೆ ದೇಣಿಗೆಯನ್ನು ನೀಡಿ ತಮ್ಮ ಅಧಿಕಾರಿಗಳನ್ನ ಎಲ್ಲರೂ ತಮ್ಮ ಒಳಗೊಂಡು ಹೊಸ ಹೊಸ ಅಧಿಕಾರಿಗಳು ಬಂದಾಗ ಅವರ ತಲೆಯಾಗ ಬೇರೆ ಬೇರೆ ಒಳ ಬಿಟ್ಟು ಇವತ್ತು ನಮ್ಮ ವಡ್ಡರ ಸಮುದಾಯದವರು ಎಸ್ಸಿ ಪಟ್ಟಿಯಲ್ಲಿ ಇರ್ತಕ್ಕಂಥದ್ರ ಕ್ಯಾನ್ಸಲ್ ಮಾಡಿಸಿ ತಾವೇ ಎಸ್ಸಿ ಪಟ್ಟಿಯೊಳಗೆ ಸೇರ್ಪಡೆ ಆಗಿ ಕೊಂಡಿರುವಂತ ಹಕ್ಕನ್ನ ಇವತ್ತು ಬಯ್ಯಾರ್ ಸಮುದಾಯ ಮಾಡಿದ್ದಾರೆ. ನಾವು ಇದ್ರ ವಿಚಾರವಾಗಿ ಸಾಕಷ್ಟು ಬಾರಿ ತಹಸೀಲ್ದಾರ್ಗೆ ಆಗಿರ್ಬೋದು, ತಲಾಟಿಗೆ ಆಗಿರ್ಬೋದು, ಗ್ರಾಮ ಪಂಚಾಯತಿ ಲೆವೆಲ್ದಲ್ಲಿ ಆಗಿರ್ಬೋದು, ಊರಿನ ಗ್ರಾಮದ ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದೀವಿ. ಅಲ್ಲಿ ನಮಗೆ ಯಶಸ್ವಿ ಸಿಗಲಿಲ್ಲ. ತಾಲೂಕ್ ಪಂಚಾಯತಿಯಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮುತ್ತಿಗೆ ಹಾಕಿದೀವಿ, ಅಲ್ಲಿ ನಮಗೆ ಯಶಸ್ವಿ ಸಿಗಲಿಲ್ಲ. ಕೊನೆಯದಾಗಿ ಡಿಸಿ ಅವರ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಕತ್ತೀವಿ. ಸಲ್ಲಿಸಿದ್ವು ಅಂದ್ರೆ ಇದ್ರ ವಿಚಾರವಾಗಿ ನಮಗೆ ಏನೋ ನ್ಯಾಯ ದೊರಕ್ತು, ಈ ಹೋರಾಟಗಳನ್ನ ವಿಷಯಕ್ಕೆ ಮುಕ್ತರಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಡಿಸಿಗೆ ಆಗಿರ್ಬೋದು, ಧಾರವಾಡ ಜಿಲ್ಲಾ ವ್ಯವಸ್ಥಾಪಕರಿಗೆ ಆಗಿರ್ಬೋದು, ನಾವೆಲ್ಲ ಶರಣಾಗತರಾಗ್ತೀವಿ. ಬೈ ಚಾನ್ಸ್ ಈ ಹೋರಾಟದಲ್ಲಿ ನಮಗೆ ಏನಾರ ಅನ್ಯಾಯ, ಇದು ಒಂದು ಹೋರಾಟದಲ್ಲಿ ನಮಗೆ ಅನ್ಯಾಯ ಆಗಿದ್ದ ಕರೆ ಆದ್ರೆ ನಮ್ಮ ಮುಗದ ಗ್ರಾಮದ ವತಿಯಿಂದ ನಮ್ಮ ಮುಗದ ಇಡೀ ಕರ್ನಾಟಕ ರಾಜ್ಯದ ಬೋಯಿ ವಡ್ಡರ ಸಮುದಾಯದವರ ಎಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಕರೆ ಕೊಟ್ಟು ಹಗಲಿ ರಾತ್ರಿ ಅನ್ನೋದೇ ರಾತ್ರಿ ಇಡೀ ನಮ್ಮ ಸಮುದಾಯದವರು ಎಲ್ಲರೂ ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಮನೆ ಬಾಕಲ್ದಾಗ ಮಕ್ಕೊಂಡಾದ್ರೂ ಕೂಡ ಅವ್ರನ್ನ ಎಬ್ಬಿಸಿ ಅವರು ಈ ಕರ್ನಾಟಕ ರಾಜ್ಯದಲ್ಲಿ ಈ ಬಯ್ಯರ್ ಸಮುದಾಯದವರು ಯಾವುದೇ ರೀತಿ ಹೋಗುನು ನಾವು ಎಸ್ಸಿ ಪಟ್ಟಿಯಲ್ಲಿ ಇರುವುದಲ್ಲ ಮಾಡ್ತೇವೆ ಅನ್ನುವಂತ ಕಲ್ಪನೆ ಸಹಿತ ಮಾಡ್ಲಂಗ ಅವ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ಬಯಸಾಕತ್ತೀವಿ. ದಯಮಾಡಿ ನಮ್ಮ ಮಾಧ್ಯಮದ ಮಿತ್ರರಿಗೆ ನಾವು ಒಂದೇ ರಿಕ್ವೆಸ್ಟ್ ಮಾಡೋದು, ಇದನ್ನ ದಯಮಾಡಿ ಈ ಒಂದು ಬೋಯಿಯವರ ಬಯ್ಯಾರ್ ಸಮುದಾಯದವರು ನಮ್ಮ ಒಡ್ಡರ ಸಮುದಾಯದವ್ರಿಗೆ ಆಗ್ತಿದ್ದ ಆರ್ಥಿಕ ಅನ್ಯಾಯವನ್ನ ಎಲ್ಲರೂ ಪ್ರತಿಭಟನೆ ಮಾಡಿ ನಾವು ಎಷ್ಟೋ ಸಾರಿ ಇದನ್ನ ಮನವಿ ಪತ್ರ ಸಲ್ಲಿಸಿದ್ರು ಕೂಡ ನಮಗೆ ಯಾವುದೇ ರೀತಿಯೊಳಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ಒಡ್ಡರ ಸಮುದಾಯದವ್ರಿಗೂ, ಪ್ರತಿಯೊಬ್ಬ ಒಡ್ಡರ ಸಮುದಾಯದವರು, ಪ್ರತಿಯೊಬ್ಬ ಜಿಲ್ಲೆ, ಪ್ರತಿಯೊಬ್ಬ ತಾಲೂಕಲ್ಲಿ ಕೂಡ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಈ ಮೀಡಿಯಾದವ್ರ ಮುಖಾಂತರ, ಮೀಡಿಯಾದ ಅಂತಂಬರ ಮುಖಾಂತರ ಅವ್ರಿಗೆ ಹೋಗಿ ಆ ಸುದ್ದಿ ಮುಟ್ಟಿ ಎಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟಕ್ಕೆ ನಮಗೆ ಸಾಥ್ ಕೊಡಬೇಕು. ಮುಂದಿನ ದಿನಮಾನಗಳಲ್ಲಿ ಇಂಥದ್ದೇನೋ ಒಂದು ಬಂದಾಗ ನಾವೆಲ್ಲರೂ ಕೂಡ ಇದಕ್ಕೆ ನಿಂತದನ್ನ ಹೋರಾಡಿ ಯಾವುದೇ ರೀತಿಯ ನಮ್ಗೆ ಅನ್ಯಾಯ ಆಗಲಂಗ ಅದನ್ನ ಮಾಡಬೇಕು ಅನ್ನೋಂಥ ವಿಚಾರ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇರ್ಬೋದು ಅಥವಾ ನಮ್ಮ ಕಲಘಟಗಿ ಕ್ಷೇತ್ರದ ವಿವಿಧ ಗ್ರಾಮದಲ್ಲಿ ಮೂಲ ನಾವು ಬೋವಿ ವಡ್ರ ಸಮಾಜದ ಒಂದು ಪ್ರಮಾಣ ಪತ್ರವನ್ನು ಪಡೆದು ಈ ಮೂಲ ಬೋಯಿ ಜನಾಂಗದ ಮೀನುಗಾರ ಸಮಾಜದ ಅಥವಾ ರಾಜಭೋವಿ ಅಂತ ಹೇಳಿರುವಂತ ಸಮಾಜದವರು ಅವರು ನಮ್ಮ ಹಕ್ಕು ಮೂಲ ನಾವು ಬೋವಿ ವಡ್ರ ಸಮಾಜದ ಮೂಲ ಹಕ್ಕನ್ನು ಅವರು ಪಡೆದುಕೊಂಡು ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ. ಹಾಗೆ ಅವ್ರಿಗೆ ನಾವು ನಮ್ಮ ಹೋರಾಟದ ಮುಖಾಂತರ ಅವರ ಹಕ್ಕುಗಳ ಅವರ ಪ್ರಮಾಣ ಪತ್ರವನ್ನು ಈಗ ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ. ಅವ್ರದ್ದು ಪ್ರಮಾಣ ಪತ್ರ ಕೊಡಬಾರ್ದು ಅಂತೇಳಿ ನಮ್ಮ ಎಲ್ಲರ ಹಕ್ಕು ಒತ್ತಾಯ. ಅವರ ಮೂಲ ಆಕ್ಚುಲಿ
ಮೀನು ಹಿಡಿಯುವ ಜನಾಂಗ ಮತ್ತು ಅವರು ಮೂಲ ಕಸುಬು ಆ ಜನಾಂಗದ ಇರೋದ್ರಿಂದ ಅವರು 2Aದಲ್ಲಿದ್ದು ಬೋಯಿ ಅನ್ನೋ ಒಂದು ಪದವನ್ನು ಬೋವಿಯಾಗಿ ತಿರ್ಸಿ ಅವರು ಅದನ್ನ ಮೂಲ ನಮ್ಮ SC ಪ್ರಮಾಣ ಪತ್ರ ಪಡಿತಾ ಇದ್ದಾರೆ. ಅದನ್ನು ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಸಹ ಇಲ್ಲಿವರೆಗೂ ಸಹ ಅದನ್ನ ಕಾರ್ಯರೂಪಕ್ಕೆ ತಂದಿರೋದಿಲ್ಲ. ಅದಕ್ಕೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಕೂಡಿ ಇವತ್ತು ಅದನ್ನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮಂಜುನಾಥ್ ಬೋವಿ ವಡ್ಡರ್.